Bigg Boss ಮನೆ ಮಾಯೆ. ಅಲ್ಲಿದ್ದಾಗ ಕಾಣಿಸುವ ಸ್ನೇಹ, ಪ್ರೀತಿ, ಆತ್ಮೀಯತೆ, ಕುಚಿಕು ಕುಚಿಕು ಗೆಳೆತನ ಹೊರಗಡೆ ಬಂದ ನಂತರ ಕಾಣಿಸುವುದಿಲ್ಲ. ಅಲ್ಲೊಬ್ಬರು ಇಲ್ಲೊಬ್ಬರು ಮಾತ್ರ ಬಾಂಧವ್ಯನ ಮುಂದುವರಿಸ್ತಾರೆ. ಉಳಿದಂತೆ ಆಯಾ ಪರಿಸ್ಥಿತಿಗೆ ತಕ್ಕಂತೆ ಎಲ್ಲವೂ ಮಾಯ. ಆದರೆ ವರ್ತೂರ್ ಸಂತೋಷ್ ಮತ್ತು ತನಿಷಾ ಜೋಡಿ ಹಂಗಲ್ಲ. ಹೊರಗಡೆ ಬರುವಾಗ ಬಂದ್ಮೇಲೂ ಆತ್ಮೀಯರಾಗಿಯೇ ಇದ್ದರು. ಈಗ ವರ್ತೂರು ಸಂತೋಷ್ ರವರು ತನಿಷಾ ಅವರಿಗೆ ಕ್ಷಮೆ ಕೇಳಿರೋ ಘಟನೆ ನಡೆದಿದೆ. ತನಿಷಾ ಹಾಗೂ ವರ್ತೂರು ಸಂತೋಷ್ ಅವರ ಸ್ನೇಹ ಒಡನಾಟ ಕಂಡು ಇಬ್ಬರ ನಡುವೆ ಸ್ನೇಹಕ್ಕೂ ಮೀರಿದ ಬಾಂಧವ್ಯ ಇದೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಇವರು ಕಂಡ್ರೆ ಅವರ ಬಗ್ಗೆ, ಅವರ ಕಂಡ್ರೆ ಇವರ ಬಗ್ಗೆ ವಿಚಾರಿಸೋದು, ಘೋಷಣೆ ಕೂಗೋದು ಜೋರಾಗಿತ್ತು. ಈ ಜೋಡಿ ಮದುವೆ ಸುದ್ದಿ ಆಗಾಗ ಸದ್ದು ಮಾಡ್ತಿತ್ತು. ಈ ಸುದ್ದಿನ ಅಲ್ಲಗಳೆಯುತ್ತಾ ಬಂದಿದ್ರು ಜೋಡಿ. ನಮ್ಮಿಬ್ಬರದ್ದು ಗೆಳೆತನ ಅಷ್ಟೇ ಎಂದಿದ್ದರು. ವರ್ತೂರು ಮದುವೆಯ ಕುರಿತು ತನಿಷಾಗೆ ಪ್ರಶ್ನೆ ಎದುರಾದಾಗ ಖಾರವಾಗಿಯೇ ಪ್ರತಿಕ್ರಿಯೆ ನೀಡಿದ್ದರು. ಅವರ ಮದುವೆ ಬಗ್ಗೆ ನನ್ನ ಹತ್ರ ಯಾಕೆ ಕೇಳ್ತೀರಾ, ಬೇರೆಯವರ ಲೈಫ್ ಬಗ್ಗೆ ಹಾಗೆಲ್ಲ ನನ್ನ ಪ್ರಶ್ನೆ ಮಾಡಬೇಡಿ ಎಂದಿದ್ದರು. ಇದಕ್ಕೆ ಸದ್ಯ ವರ್ತೂರು ಸಂತೋಷ್ ಪ್ರತಿಕ್ರಿಯೆ ನೀಡಿ, ಕ್ಷಮೆ ಕೇಳಿದ್ದು ನನ್ನ ಅಕ್ಕ ಅವರು ಎಂದು ಸಹೋದರತ್ವದ ಭಾವ ಹೊರಹಾಕಿದ್ದಾರೆ. ಶೋನಲ್ಲಿ ತನಿಷಾ ಅವರು ನನ್ನ ಸಹ ಸ್ಪರ್ಧಿಯಾಗಿದ್ದರು. ಅವರು ನನ್ನ ಅಕ್ಕ ಇದ್ದಂತೆ. ಅವರಿಗೆ ನಾನು ಅಕ್ಕನ ಸ್ಥಾನ ನೀಡಿದ್ದೇನೆ ಎಂದಿದ್ದಾರೆ. ನಮ್ಮಿಬ್ಬರ ಕುರಿತು ಹಲವು ವಿಚಾರಗಳನ್ನು ಕೇಳಿ ನಮಗೂ ಸಾಕಾಗಿದೆ ಎಂದು ಹೇಳಿರುವ ವರ್ತೂರು ಸಂತೋಷ್ ರವರು, ಇದರಿಂದ ಅವರಿಗೂ ಕೂಡ ಮುಜುಗರ ಆಗಿದೆ. ನಾನು ಬಿಗ್ ಬಾಸ್ನಲ್ಲಿದ್ದಾಗಲೇ ಅವರನ್ನು ಅಕ್ಕ ಎಂದು ಕರೆದಿದ್ದೆ. ಬೇಕಿದ್ದರೆ ಕೆಂಪು ಸೀರೆ ಅವರು ಹಾಕಿಕೊಂಡು ಬಂದಿದ್ದ ವಿಡಿಯೋವನ್ನು ಈಗಲೂ ಬೇಕಿದ್ದರೆ ನೀವು ನೋಡಬಹುದು ಎಂದು ಹೇಳಿದ್ದಾರೆ. ನನ್ನಿಂದ ಬೇಸರ ಆಗಿದ್ದರೆ ತನಿಷಾ ಅವರಿಗೆ ಮತ್ತು ಅವರ ಅಭಿಮಾನಿಗಳಿಗೆ ನಾನು ಕ್ಷಮೆ ಕೇಳುತ್ತೇನೆ ಎಂದು ವರ್ತೂರು ಸಂತೋಷ್ ರವರು ಖಾಸಗಿ ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನ ನೀಡುವಾಗ ಹೇಳಿದ್ದಾರೆ. ಒಟ್ಟಿನಲ್ಲಿ ತನಿಷಾ ಹಾಗೂ ವರ್ತೂರ್ ಸಂತೋಷ್ ರವರು ನಾವಿಬ್ಬರು ಜೋಡಿ ಅಲ್ಲ, ಇನ್ಮುಂದೆ ನಮ್ಮ ಮದುವೆ ಬಗ್ಗೆ ಕೇಳಬೇಡಿ ಎಂದು ನೇರ ನೇರವಾಗಿ ಅಕ್ಕ ತಮ್ಮ ಎಂದು ಸಾರಿದ್ದಾರೆ. ಇಬ್ಬರ ಅಭಿಮಾನಿಗಳು ಈ ವಿಚಾರದ ಕುರಿತು ಮಿಶ್ರ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ.